ನಮ್ಮ ಕೋಲಾರದಲ್ಲಿ ಗಣೇಶ ಚತುರ್ಥಿ ಹಬ್ಬ ಜನಗಳೆಲ್ಲ ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಹಬ್ಬಕ್ಕೆ ಹೂವಿನ ಬೆಲೆ ಏನು ರೇಟ್ ಇದೆ ಮತ್ತು ತರಕಾರಿ ಜನಗಳು ಹೇಗೆ ಖರೀದಿ ಮಾಡ್ತಾ ಇದ್ದಾರೆ ಮತ್ತು ವ್ಯಾಪಾರಸ್ಥರು ಹೇಗೆ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈಗ ನಾನು ಹಳೆ ಬಸ್ ಸ್ಟ್ಯಾಂಡ್ ಹೂವಿನ ಮಾರ್ಕೆಟಿಗೆ ಬಂದಿದ್ದೀನಿ. ಇಲ್ಲಿ ತೋರಿಸ್ತೀನಿ ಇವತ್ತು ಊರು ಹೂವು ಏ ಹೂವು ಏನು ರೇಟಿಗೆ ಮಾರಾಟ ಆಗ್ತಾ ಇದೆ ಅಂತ. ಹಳೆ ಬಸ್ ಸ್ಟ್ಯಾಂಡು, ಈ ಬಸ್ ಸ್ಟ್ಯಾಂಡಲ್ಲಿ ವ್ಯಾಪಾರಸ್ಥರು ವ್ಯಾಪಾರಕ್ಕೆ ಕೂತ್ಕೊಂಡಿದ್ದಾರೆ. ತುಳಸಿ ಏನಮ್ಮ ರೇಟು?
ಐವತ್ತು ರೂಪಾಯಿ ಮೊಳ ಸರ್.
ಐವತ್ತು ರೂಪಾಯಿ ಮೊಳ ತುಳಸಿ, ಐವತ್ತು ರೂಪಾಯಿ. ಇದು ಗರಿಕೆ
ಗರಿಕೆ ಹತ್ತು ರೂಪಾಯಿ ಸರ್.
ಹತ್ತು ರೂಪಾಯಿ. ಗಣೇಶನಿಗೆ ಗರಿಕೆ ಅನ್ನೋದು ಅಚ್ಚುಮೆಚ್ಚು. ಎಷ್ಟಮ್ಮ ಇದು ಕುಚ್ಚ?
ಇನ್ನೂರೇ.
ಇನ್ನೂರು ರೂಪಾಯಿ ಒಂದು ಕುಚ್ಚು ಮ ಹೂವಿನ ಮೊಳ. ಇದು ಚೆಂಡು ಹೂವು. ಇನ್ನು ನಿಮ್ಗೆ ತೋರಿಸ್ತೀನಿ. ಈ ಇಪ್ಪತ್ತೊಂದು ಥರ ಸೊಪ್ಪು ಹಾಕಿ ದೇವ್ರನ್ನ ಪೂಜೆ ಮಾಡುವಂಥ ಒಂದು ಪದ್ಧತಿ. ಆ ಪದ್ಧತಿಯಲ್ಲಿ ಇವರು ಸೊಪ್ಪುಗಳೊಂದಷ್ಟು ಕಿತ್ಕೊ ಬಂದಿದ್ದಾರೆ. ಇದು ಎಲ್ಲರೂ ಎತ್ಕೊಂಡು ಹೋಗ್ತಾರೆ, ಗೊತ್ತಿರೋರು ಮಾತ್ರ ತಗೋತಾರೆ ಈ ಸೊಪ್ಪನ್ನ, ಎಲ್ಲರೂ ತಗೊಂಡು ಹೋಗ್ತಾರಂತೆ. ಎಷ್ಟಣ್ಣ ತೆಂಗಿನಕಾಯಿ?
ಅಣ್ಣ
ತೆಂಗಿನಕಾಯಿ ಎಷ್ಟು ಜೊತೆ?
ಐವತ್ತು ರೂಪಾಯಿ ಒಂದು.
ಒಂದು ಕಾಯಿ ಐವತ್ತು ರೂಪಾಯಿ ಮಾರ್ತಾ ಇದ್ದಾರೆ ಹಬ್ಬಕ್ಕಾಗಿ. ಆಮೇಲೆ ಇಲ್ಲಿ ಇದೆಷ್ಟಮ್ಮ ಹೂವು?
ಅಣ್ಣ ಇದು ಐವತ್ತು ರೂಪಾಯಿ ಜೊತೆ.
ಜೊತೆ ಐವತ್ತು ರೂಪಾಯಿ. ಸರಿ ಸರಿ. ಏನು ಹೂವು ಇದು?
ಸಾವಿರ ಹೂವು.
ತಾವ್ರೆ ಹೂವು ಜೊತೆ ಐವತ್ತು ರೂಪಾಯಿ ಅಂತೆ. ಇವ್ರ ಹತ್ರ ಕೇಳೋಣ. ಇದೆಷ್ಟಪ್ಪ?
ಇದು ಸರ್ ಒಂದು ಕುಚ್ಚು ನೂರು ರೂಪಾಯಿ ಸರ್. ಇದು
ಕುಚ್ಚು ನೂರು ರೂಪಾಯಿ ಮಾರ್ತಾ ಇದ್ದಾರೆ. Okay okay okay. ಮೋಸಂಬಿ ಇದೆ, ಹಣ್ಣುಗಳಿದ್ದಾವೆ. ಈಗ ಮಾರ್ಕೆಟ್ ಒಳಗಡೆ ಹೋಗೋಣ ಬನ್ನಿ, ಹೇಗಿದೆ ನೋಡೋಣ ಮಾರ್ಕೆಟು. ಇಲ್ಲೂ ಬಿಳ್ಪ ಇದೇನು ಇಲ್ಲಿ ಬಿಳ್ಪತ್ರೆ ಎಷ್ಟು ಕಟ್ಟು?
ಬೆಲ್ಲಪತ್ರೆ ಇದು ಕಟ್ಟು ಇಪ್ಪತ್ತು ರೂಪಾಯಿ.
ಕಟ್ಟು ಇಪ್ಪತ್ತು ರೂಪಾಯಿ ಬಿಳ್ಪತ್ರೆ ಅಂತೆ. ಇವರು ಮಲ್ಲಿಗೆ, ಸೇವಂತಿಗೆ. ಅಪ್ಪ ಇದೆಷ್ಟು ಹೂವು?
ನೂರು ಗ್ರಾಮ್ ನೂರೈವತ್ತು, ಮುನ್ನೂರು,
ಇದೆಷ್ಟು? ನೂರು ಗ್ರಾಮ್ ಮುನ್ನೂರು ರೂಪಾಯಿ ನೂರು ಗ್ರಾಮ್. ಇದು ಅದು ಅದು ಏನು ನೂರು ಗ್ರಾಮ್ ಸಾವಿರದ ಐನೂರು ರೂಪಾಯ?
ಇನ್ನೂರು, ಯಾವುದು ಸಾವಿರದ ಐನೂರು K G. K G ಯಾವುದು ನಾನ್ನೂರು.
K G ಸಾವಿರದ ಐನೂರು ರೂಪಾಯಿ. ನಾನ್ನೂರು ರೂಪಾಯಿ ಕೆ ಜಿ. ಇವೆಲ್ಲ ನಾನ್ನೂರೇನಾ? ಇವೆಲ್ಲ ನಾನ್ನೂರು ರೂಪಾಯಿ ಕೆ ಜಿ. ಆಮೇಲೆ ಇದು ಸೇವಂತಿ. ಕೋಲಾರದ ಹಳೆ ಬಸ್ ಸ್ಟ್ಯಾಂಡ್ ಹೂವಿನ ಮಾರುಕಟ್ಟೆ. ವಿಡಿಯೋ ವಿಡಿಯೋ ಮಾಡ್ತಾ ಇದ್ದೀನಿ ಎಲ್ಲರದು. ಎಷ್ಟು ಅದು ಹೂವು ಕೆ ಜಿ ನೀವು ಹಾಕ್ತಾ ಇರೋದು ಇವಾಗ? ಅದು ಎಷ್ಟಮ್ಮ ಕೆ ಜಿ ಅದು? ಇದು ಎಷ್ಟಮ್ಮ ಕೆ ಜಿ ಇದು? ಇವೆಲ್ಲ ನಾನ್ನೂರೇನಾ? ಹಬ್ಬಕ್ಕೆ ಕೆ ಜಿ ನಾನ್ನೂರು ರೂಪಾಯಿ ಹೂವು ಮಾರಾಟ ಆಗ್ತಾ ಇದೆ ನಮ್ಮ ಕೋಲಾರದಲ್ಲಿ. ಒಂದು ಕೆ ಜಿ ಹೂವು ನಾನ್ನೂರು ರೂಪಾಯಿಗೆ. ಅಣ್ಣ ಇದೆಷ್ಟಣ್ಣ ಪನ್ನೀರ್ ಎಲೆ? ನೂರೈವತ್ತು ರೂಪಾಯಿ ಇದು ಕೆ ಜಿ ಪನ್ನೀರ್ ಎಲೆ.
ಎಷ್ಟಪ್ಪ ಕೆ ಜಿ ಹೂವು ಎಲ್ಲ?
ಮುನ್ನೂರ ಇಪ್ಪತ್ತು ರೂಪಾಯಿ, ಮುನ್ನೂರ ಇಪ್ಪತ್ತು ರೂಪಾಯಿ ಕೆಜಿ, ಮುನ್ನೂರ ಇಪ್ಪತ್ತು ರೂಪಾಯಿ.
ಮುನ್ನೂರ ಇಪ್ಪತ್ತು ರೂಪಾಯಿ ಅಂತ ಕೆ ಜಿ. ಆಮೇಲೆ ಇಲ್ಲಿ ಇವಾಗ ಹಾರಗಳ ಬಗ್ಗೆ ನೋಡೋಣ, ಎಷ್ಟಿದೆ ಒಂದು ಹಾರ ಅಂತ. ಇದೆಷ್ಟಮ್ಮ ಒಂದು ಹಾರ? ಕುಚ್ಚು ಒಂದು ಕುಚ್ಚು.
ನಾನ್ನೂರು ರೂಪಾಯಿನ.
ಇವು ಹಾರಗಳು ಚ ಇದು ರೋಜ ರೋಜಾ ಹೂದು ಆರುನೂರು ರೂಪಾಯಾ?
ಆರ್ನೂರು ರೂಪಾಯಿ.
ಇದು ದೊಡ್ಡದಾಗಿದೆಯಲ್ಲ, ಇದೆಷ್ಟು?
Three thousand
three thousand rupees ಜೋಡಿನಾ ಇವು?
ಒಂದು. ಅದು ಅಷ್ಟೇ. ಅದನ್ನ ಅದು ಗೊತ್ತಿಲ್ಲ.
ಹಾಂ, ಮೂರು ಸಾವಿರ ರೂಪಾಯಿ ಒಂದು ಜೋಡಿ. ಒಂದು ಸಿಂಗಲ್ ಮೂರು ಸಾವಿರನಾ? ಸಿಂಗಲ್ ಮೂರು ಸಾವಿರ. ಹ್ಞೂ ಹ್ಞೂ ಮೂರು ಸಾವಿರ ರೂಪಾಯಿಗೆ ಒಂದು ಹೂವಿನ ಹಾರ ಮೂರು ಸಾವಿರ ರೂಪಾಯಿ ಇದೆ ಇವತ್ತು ಹಬ್ಬಕ್ಕೆ. ಜನಗಳು ಬರ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಬಂದು ತೊಗೊತಾ ಇದ್ದಾರೆ. ಹಣ್ಣುಗಳು ಕೇಳಬೇಕು ಇನ್ನು ಏನು ರೇಟ್ ಇದೆ ಹಣ್ಣು ಅಂತ. ಇದು ಬಣ್ಣ ಬಣ್ಣವಾಗಿರೋದು
ಬಣ್ಣ ಬಣ್ಣವಾಗಿರೋದು ಅದು ಸಾವಿರದ ಐನೂರು ಅಣ್ಣ.
ಒಂದು ಸಾವಿರದ ಐನೂರು ರೂಪಾಯಾ? ಇದು ರೋಜಾ ಹೂವು ಇರೋದು ಜೋಡಿ, ಅದೇ
ಏಳ್ನೂರು, ಸಾವಿರದ ಏಳ್ನೂರು.
ಜೋಡಿನಾ ಒಂದಾ? ಒಂದು ಸಾವಿರದ ಏಳ್ನೂರು, ಇದು ಸಾವಿರದ ಆರುನೂರು ರೂಪಾಯಿ ಒಂದು ಹೂವಿನ ಹಾರ. ಅಮ್ಮ ಹೆಂಗಿದೆ ಕಜ್ಜಾಯ ವ್ಯಾಪಾರ ಎಲ್ಲನೂ, ಉಂಡೆಗಳ ವ್ಯಾಪಾರ ಎಲ್ಲ ಹೇಗಿದೆ?
ನೋಡ್ರಿ, ಖಾಲಿ ಹೊಡಿತಾ ಇದ್ದೀರಿ.
ಖಾಲಿ ಹೊಡಿತಾ ಇದ್ದೀರಾ? ಸಿಕ್ಕಾಪಟ್ಟೆ ವೆರೈಟೀಸ್ ಇವರೆಲ್ಲ ಇಟ್ಕೊಂಡಿದ್ದಾರೆ. ಇದೆಷ್ಟಮ್ಮ ಚಕ್ಲಿ? ದೊಡ್ಡ ಚಕ್ಲಿ ಎಂಬತ್ತು ರೂಪಾಯಿ. ಹ್ಞೂ, ತುಂಬ ವೆರೈಟಿ ಫುಡ್ ಎಲ್ಲ ಇಟ್ಕೊಂಡಿದ್ದಾರೆ ದೇವರ ಪ್ರಸಾದಕ್ಕೆ. ಕಜ್ಜಾಯ, ಆಮೇಲೆ ಇದು ಬೆಲ್ಲದುಂಡೆ
ವಾಯ್ಸ್ ಓವರ್ ಇಲ್ಲೇ ಕೊಡ್ತಾ ಇದ್ದೀರಾ?
ಎಲ್ಲ ಇಲ್ಲೇ ಕೊಟ್ಟು ಎಲ್ಲ ಇಲ್ಲೇ ಮಾತಾಡ್ಕೊಂಡು ಹೋಗೋದು ಅಷ್ಟೇ. ದೊಡ್ಡ ದೊಡ್ಡ ಚೇಪೆಕಾಯಿ ಎಷ್ಟಣ್ಣ? ದೊಡ್ಡ ದೊಡ್ಡ ಚೇಪೆಕಾಯಿ. ಮಾರ್ಕೆಟ್ ಎದುರುಗಡೆ ಫ್ರೂಟ್ಸ್ ಅಂಗಡಿ, ಇವ್ರ ಹತ್ರ ಕೇಳೋಣ. ಹೇಗಿದೆ ಅಣ್ಣ ವ್ಯಾಪಾರ ಎಲ್ಲ? ವ್ಯಾಪಾರ ಹೇಗಿದೆ?
ವ್ಯಾಪಾರ ಎಲ್ಲ ಡಲ್ ಇದೆ ಬಿಡೋಣ.
ಕಮ್ಮಿ ಇದೆ ವ್ಯಾಪಾರ? ಇನ್ನು ಹಬ್ಬದ ವ್ಯಾಪಾರ ಏನೂ ಸರಿಯಾಗಿ ಸ್ಟಾರ್ಟ್ ಆಗಿಲ್ಲ.
ನಾವು ನೋಡಿ ಈಗ ತೆಂಗಿನಕಾಯಿ ಅಂಗಡಿ.
ದೊಡ್ಡದಾಗಿದೆಯಲ್ಲ ತೆಂಗಿನಕಾಯಿ,
ಏನಿಲ್ಲ ಸರ್, ಸೂಪರ್ ಸರ್.
ಎಷ್ಟದು ಎಷ್ಟದು ತೆಂಗಿನಕಾಯಿ? Hundred rupees. ಚೆನ್ನಾಗಿದೆ ವ್ಯಾಪಾರ, ಚೆನ್ನಾಗಿದೆ, ಸೂಪರ್.
ನಲವತ್ತು ಐವತ್ತು.
ತೋರ್ಸಂಗೆ ತೋರ್ಸು,
ಗಾಡಿಗಳ ಆಮೇಲೆ
ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು, ಸ್ಪೇಸ್ ಕಮ್ಮಿ ಇದೆ.
Thanks.
Shake ಮಾಡಿದಿರ ತೋರ್ಸೆಲ್ಲ ಕ್ಲೀನಾಗಿ. ಹಾಂ, ಫುಲ್ ಶೇಕ್ ಮಾಡಬೇಡ ಅಂತ ಹೇಳಿ. ಕ್ಲಾರಿಟಿ ಕಮ್ಮಿ ಆಗೋಗಿದ್ದಂಗಿದೆ ಅಲ್ಲ. ಏನು ಹೇಳ? ಇದು ಅಮ್ಮಾರ್ಪೇಟೆ ಸರ್ಕಲ್ಲು, ಸಿಕ್ಕಾಪಟ್ಟೆ ಬ್ಯುಸಿ ಇರುತ್ತೆ ಈ ರೋಡು. ಇದು M G road. M G ರೋಡಲ್ಲಿ ವ್ಯಾಪಾರ ತುಂಬ ಜೋರಾಗಿ ಮಾಡ್ತಾರೆ ವ್ಯಾಪಾರಸ್ಥರು. ಬಟ್ಟೆ ಅಂಗಡಿಗೂ ಫುಲ್ ರಶ್ ಇದೆ ನೋಡಿ. ಹಳ್ಳಿ ಜನ ಪಾಪ ಬಟ್ಟೆಗಳು ತಗೊಂಡು ಬಟ್ಟೆ ತಗೊಂಡು ವ್ಯಾಪಾರಸ್ಥರು ವ್ಯಾಪಾರ ಇಲ್ಲಿದ್ದಾರೆ. ಹೂವಿನ ಹೂವು ಇವ್ರ ಹತ್ರ ಕೇಳೋಣ. ಎಷ್ಟಮ್ಮ ಇದು ಕುಚ್ಚ?
ಕುಚ್ಚ ನೂರ ಅರವತ್ತು.
ನೂರ ಅರವತ್ತಾ?
ಹಾಂ, ಮಾರ್ಕೆಟ್ ಅಂದ್ರೆ ನೂರ ಇಪ್ಪತ್ತು ರೂಪಾಯಿ ಕೆ
ಮಾರ್ಕೆಟ್ಲಿ ಇನ್ನೂರು ರೂಪಾಯಿ ಚೆಪ್ರೆ.
ಹಾಂ, ಅಲ್ಲಿ ಇನ್ನೂರು ರೂಪಾಯಿ ಹೇಳಿದ್ರು ಕುಚ್ಚು.
ಹೆಂಗೆ ಮಾರೋದು ನಾವು? ಇನ್ನು ಮಾರ್ಕೆಟ್ ಆಗಿ ಇನ್ನೂರು ಹೇಳಿದ್ರೆ ನಮ್ಗೆ ನೂರ ಅರವತ್ತು ಕೊಟ್ಟು ಸಾಕು, ನೀವು ಕೊಟ್ಬಿಡ್ತೀವಿ.
ಇಲ್ಲಿ ಮಾರ್ಕೆಟಲ್ಲಿ ಇನ್ನೂರು ರೂಪಾಯಿ ಹೇಳಿದ್ರು, ಇಲ್ಲಿ ಅಮ್ಮ ನೂರ ಅರವತ್ತು ರೂಪಾಯಿ ಹೇಳ್ತಾ ಇದ್ದಾರೆ. ಹೆಂಗಿದೆ ಫ್ರೂಟ್ಸ್ ಬಿಸ್ನೆಸ್ಸು? ಕಮ್ಮಿ ಇದೆಯಾ? ವ್ಯಾಪಾರಗಳು ಕಮ್ಮಿ ಇದೆಯಾ ಅಂತ ಇವ್ರಿಗೆ? ಎಂಬತ್ತು ರೂಪಾಯಿ ಕೆ ಜಿ. ಮಾರ್ಕೆಟಲ್ಲಿ ನೂರು ರೂಪಾಯಿ ಹೇಳ್ತಾ ಇದ್ರು, ಹೂ ಮಾರ್ಕೆಟಲ್ಲಿ ನೀವು ಎಂಬತ್ತು ಹೇಳ್ತಾ ಇದ್ದೀರಾ. ಇಲ್ಲಿ ಬಂಗಾರ ಚಿನ್ನದ ಅಂಗಡಿ, ಬಂಗಾರ ಚಿನ್ನದ ಅಂಗಡಿಗೆ ಬಂದು ಬಂಗಾರ ಚಿಕ್ಕ ಗಣೇಶ ಇದು ಹಂಡ್ರೆಡ್ ರುಪೀಸು, ಇದು ಮುನ್ನೂರು, ಮುನ್ನೂರ ಐವತ್ತು, ನಾನ್ನೂರು. ಅಲ್ಲಿ ಮೇಲ್ಗಡೆ ಇರೋ ದೊಡ್ಡ ಗಣೇಶ ಎಷ್ಟಮ್ಮ? ಹೂವು ಇಕ್ಕಿರೋದು ಎಂಟುನೂರು ರೂಪಾಯಿ. ನೂರು ರೂಪಾಯಿಂದ ಎಂಟುನೂರು ರೂಪಾಯಿವರೆಗೂ ನಿಮ್ಗೆ ಇಲ್ಲಿ ಗಣೇಶ ಸಿಗುತ್ತೆ. ರೇಟ್ ಮಾಡ್ತಾ ಇದ್ದೀರಾ?
ಸರ್ ನಲ್ವತ್ತು ರೂಪಾಯಿ.
ಕೆ ಜಿ ನಲ್ವತ್ತು ರೂಪಾಯಿ. ಪಚ್ಚಬಾಳೆ ನಲ್ವತ್ತು ರೂಪಾಯಿ ಕೆ ಜಿ ಮಾರ್ತಾರೆ. ಎಂಬತ್ತು ರೂಪಾಯಿ ಒಂದು ಮೊಳೆನಾ? ಇದೆಷ್ಟಮ್ಮ ಕೆಂಪು ಹೂವು? ನೂರು ರೂಪಾಯಿ ಮೊಳ. ಇದು ಎಂಬತ್ತು ರೂಪಾಯಿ ಮೊಳ. ಒಳ್ಳೆ ಘಮ ಘಮ ಅಂತ ಬರ್ತಾ ಇದೆ ಹೂವಿನ ಘಮ. ನೀವು ಎಂಬತ್ತು ರೂಪಾಯಿ ಮಾರ್ತಾ ಇದ್ದೀರಾ?
ಎಂಬತ್ತು ಅರವತ್ತು
ಎಂಬತ್ತು ಅರವತ್ತು. ಎಷ್ಟು ಜಿ ಮೊಳ?
ಅಷ್ಟೇ ಅಣ್ಣ.
ಎಂಬತ್ತು ಅರವತ್ತು. ಫ್ರೂಟ್ಸ್ ಅಂಗಡಿಯಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಇವ್ರ ಹತ್ರ ಕೇಳೋಣ ಹೇಗೆ ಮಾಡ್ತಾ ಇದ್ದಾರೆ ಅವರು ಅಂತ. ಹಣ್ಣುಗಳ ಅಂಗಡಿಯವರೇ, ಹೇಗಿದೆ ವ್ಯಾಪಾರ ಎಲ್ಲ?
ಸುಮಾರಾಗಣ.
ಚೆನ್ನಾಗಿದೆ ವ್ಯಾಪಾರ ಎಲ್ಲಾನು. ಮೋಸಂಬಿ ಏನು ರೇಟ್ ಇದೆ?
ಎಂಬತ್ತು ರೂಪಾಯಿ.
ಎಂಬತ್ತು ರೂಪಾಯಿ. ಇದು ಬಾಳೆಹಣ್ಣು ಏಲಕ್ಕಿ ಬಾಳೆ ನೂರು ರೂಪಾಯಿ.
ನೂರು ರೂಪಾಯಿ.
ಓಕೆ. ಡ್ರ್ಯಾಗನ್ ಫ್ರೂಟ್ ಏನು ರೇಟ್ ಇದೆ?
ನೂರ ಇಪ್ಪತ್ತು ರೂಪಾಯಿ ಇದೆ.
ಈ ಅಂಗಡಿಲಿ ಹಣ್ಣುಗಳೆಲ್ಲ ತುಂಬ ಫ್ರೆಶ್ ಆಗಿ ಇಟ್ಕೊಂಡಿದ್ದಾರೆ. ದೊಡ್ಡ ದೊಡ್ಡ ಗ್ರೇಪ್ಸ್ ಇಟ್ಟು. ಏನು ಗ್ರೇಪ್ಸ್ ಇದು?
Red blue.
Red blue. ಏನು ರೇಟ್ ಇದೆ ಇದು?
ಮುನ್ನೂರು ರೂಪಾಯಿ ಅಣ್ಣ ಕೆಜಿ.
ಕೆ ಜಿ ಮುನ್ನೂರು ಇದೆಯಾ? ದಾಳಿಂಬ್ರೆ ಹಣ್ಣು ಚೆನ್ನಾಗಿದೆ. ಎಷ್ಟಿದು ದಾಳಿಂಬ್ರೆ ಹಣ್ಣು? ಎಷ್ಟು? ನೂರ ಎಂಬತ್ತು ರೂಪಾಯಿ. ಎಪ್ಪತ್ತು ರೂಪಾಯಿ ಕೆ ಜಿನಾ? ಮಾರ್ಕೆಟಲ್ಲಿ ನೂರು ರೂಪಾಯಿ ಇದ್ರು ಇಲ್ಲಿ ಎಪ್ಪತ್ತು ರೂಪಾಯಿ ಇದೆ ಅಂತೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಚೇಪೆಕಾಯಿ ಕಮ್ಮಿ ಇದೆಯಾ? ವ್ಯಾಪಾರ ಕಮ್ಮಿ ಇದೆಯಾ? ಡಲ್ಲಾಗಿ ನಿಂತ್ಕೊಂಡಿದೆಯಲ್ಲ.
ಎಲ್ಲ ಇವಾಗ ವ್ಯಾಪಾರಕ್ಕೆ ಡಲ್ಲೇ,
ಹಾಂ, ಡಲ್ಲಾಗಿದೆಯಲ್ಲ ವ್ಯಾಪಾರ. ಹೆಂಗಿದೆ ರೇಟ್ ಎಲ್ಲ ಹೆಂಗಿದೆ?
ಏನು ಕಡಿಮೆನೇ ಐತೆ.
ಈ ದ್ರಾಕ್ಷಿ ಏನು ರೇಟ್ ಇದೆ? ದೊಡ್ಡ ದ್ರಾಕ್ಷಿ
ಕೆ ಜಿ ನಾನ್ನೂರು.
ಕೆ ಜಿ ನಾನ್ನೂರು ರೂಪಾಯಿ ಇದೆ. ಅವ್ರು ಮುನ್ನೂರು, ಇಲ್ಲಿ ನಾನ್ನೂರು. ಎಲ್ಲ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಜೋಡಿಸಿಟ್ಕೊಂಡಿದ್ದಾರೆ ಇವರು. ಮುದ್ಕಿ ದುಡ್ಡೆಲ್ಲ ಮುಚ್ಚಿಕೊಂಬೇಡ ಮುದ್ಕಿ ನೀನು ಎಲ್ಲ.
ಇನ್ನೇನ್ ಮಾಡ್ರಿ? ಹಾ, ಇಲ್ಲ ಮುಚ್ಚಿಟ್ಕೊಂಡೆಲ್ಲ ನೋಡಿ.
ಹೆಂಗಿದೆ ವ್ಯಾಪಾರ ಎಲ್ಲಾನು?
ಹ್ಞೂ, ಪರವಾಗಿಲ್ಲ. ಯಾರ್ಯಾರು ಏನೇ ಮಾಡ್ತಾರೆ ಎಲ್ಲ ಅದ್ರಲ್ಲಿ ಹಿಡ್ಕೊಂಡು ಹೋಗೋದು.
ನಮ್ಮ ಆಂಟಿ ವ್ಯಾಪಾರ ಮಾಡ್ತಾ ಇದ್ದಾಳೆ, ಹಣ್ಣುಗಳ ವ್ಯಾಪಾರ.
ಹ್ಞೂ, ಚೆನ್ನಾಗಿದೆ.
ಬಂದಿದ್ದ ಲಾಭದಲ್ಲೇ ಅರ್ಧ ನಾನು ಕೊಡಬೇಕು.
ಆಯ್ತಪ್ಪ, ಕೊಡೋಣ ಬಿಡಪ್ಪ.
ಹೆಂಗಿದೆ ಟೊಮೆಟೊ ವ್ಯಾಪಾರ?
ಪರವಾಗಿಲ್ಲ, ಜೋರಾಗಿ ನಡೀತಾ ಇದೆ.
ಎಷ್ಟು ಒಂದು ಕೆ ಜಿ ಟೊಮೆಟೊ ಇದು?
ಇದು ನಲ್ವತ್ತೈವತ್ತು.
ನಲ್ವತ್ತು ಐವತ್ತು ರೂಪಾಯಿ ಮಾರ್ತಾ ಇದ್ದಾರೆ. ಕೊತ್ತಂಬರಿ ಪುದೀನ ಎಲ್ಲ ಜನಗಳು ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ ಹುಡುಗರಿಗೆಲ್ಲನೂ. ನುಗ್ಗೆಕಾಯಿ ಎಷ್ಟು? ನುಗ್ಗೆಕಾಯಿ ಅರವತ್ತು ರೂಪಾಯಿ ಕೆ ಜಿ. ಕೊತ್ತಂಬರಿ ಪುದೀನ ಎಲ್ಲ ಮಾರ್ತಾ ಇದ್ದಾರೆ. ಇದು ಎಲೆ ಮಾರ್ಕೆಟಲ್ಲಿ ಇರುವಂಥ ಜನಸಂಖ್ಯೆ. ವ್ಯಾಪಾರಸ್ಥರಲ್ಲಿ ವ್ಯಾಪಾರಗಳು ಜೋರಾಗಿದೆ ವ್ಯಾಪಾರ ಇಲ್ಲಿ. ಜನನೂ ಜಾಸ್ತಿ ಜನನೇ ಇದ್ದಾರೆ ಇಲ್ಲಿ. ವ್ಯಾಪಾರನೂ ಚೆನ್ನಾಗಿ ಆಗ.
ತೆಂಗಿನಕಾಯಿ ವ್ಯಾಪಾರ ಮಾಡೋರು ಇದ್ದಾರೆ. ಅಂಕಲ್, ಎಷ್ಟು ಒಂದು ತೆಂಗಿನಕಾಯಿ?
ಅಣ್ಣ, ಇದು ಐವತ್ತು ರೂಪಾಯಿ, ಇದು ಅರವತ್ತು ರೂಪಾಯಿ.
ಒಂದು ಕಾಯಿ ಐವತ್ತು ರೂಪಾಯಾ?
ಬಾಳೆಹಣ್ಣು ಬಾಳೆಹಣ್ಣು ಮೂವತ್ತು ರೂಪಾಯಿ.
ಬಾಳೆಹಣ್ಣು ಮೂವತ್ತು ರೂಪಾಯಿ ಕೆ ಜಿನ ಡಜನ್ನ?
ಏನ ಅಲ್ಲ, ಗೊನೆ ಗೊನೆ.
ಅಯ್ಯೋ, ಗೊನೆ ಮೂವತ್ತು ರೂಪಾಯಿ ಅಂತ ನೀವು ಅಂಕಲ್ ಹೆಸರು ಹೇಳ್ಬಿಟ್ಟು ಒಂದು ಗೊನೆ ಎತ್ಕೊಂಡೋಗ್ರಿ. ಆಮೇಲೆ ಇಲ್ಲಿ ಪೂಜೆಗೆ ಬೇಕಾಗಿರುವಂಥ ಸಾಮಗ್ರಿಗಳೆಲ್ಲ ಸಿಗ್ತವೆ, ಜನಗಳು ಖರೀದಿ ಮಾಡ್ತಾ ಇದ್ದಾರೆ.
ನಲ್ವತ್ತು, ಐವತ್ತು, ನಲ್ವತ್ತು, ನಲ್ವತ್ತು. ಬರೀ ನೂರೈವತ್ತು ರೂಪಾಯಿ ಕಟ್ಟು.
ಕಟ್ಟು ನೂರೈವತ್ತು ರೂಪಾಯಿ ಎಲೆ, ನೂರೆಲೆ ನೂರೈವತ್ತು ರೂಪಾಯಿ.
ಹಾಂ, ನೂರೆಲೆ ಇರ್ತದ. ಹಾಂ, ಒಂದೂವರೆ ರೂಪಾಯಿ ಒಂದು ಎಲೆ.
ಇಲ್ಲಿ ವ್ಯಾಪಾರಸ್ಥರು ಇದ್ದಾವೆ. ಹೆಂಗಿದೆ ಹಣ್ಣುಗಳ ವ್ಯಾಪಾರ?
ಏನು ನೋಡ್ತಾ ಇದ್ದೀರಲ್ಲ ಬಜಾರ್ ಹೆಂಗಿದೆ?
ಈಗ ಜನ ಏನು ಕಮ್ಮಿ ಇದ್ದಾರಾ?
ಹಾಂ, ಕಡಿಮೆ.
ಏನು ರೇಟ್ ಮಾಡ್ತಾ ಇದ್ದಾರೆ ದಾಳಿಂಬ್ರೆ?
ದಾಳಿಂಬ್ರೆ ನೂರೈವತ್ತು.
ದಾಳಿಂಬ್ರೆ ನೂರೈವತ್ತಾ? ಅಲ್ಲಿ ಇನ್ನೂರು ರೂಪಾಯಿ ಮಾಡ್ತಾ ಇದ್ರಲ್ಲಪ್ಪ. ಇದು ಆಪಲ್?
ಹಾಂ, ನೂರೈವತ್ತು. ಆಪಲ್ ನೂರೈವತ್ತು.
ಆಪಲ್ ನೂರೈವತ್ತಾ? ಅಲ್ಲಿ ಇನ್ನೂರು ಇನ್ನೂರು ಅಂತ ಕಿತ್ಕೊತಾ ಇದ್ದಾರೆ. ಏನು ಗೊತ್ತಾ, ಇವಾಗ ನಾನು ನೋಡಿರೋ ಪ್ರಕಾರ ಅಲ್ಲಿ ಹೂ ಮಾರ್ಕೆಟಲ್ಲಿ ರೇಟ್ ಜಾಸ್ತಿ ಇದೆ, ಇಲ್ಲಿ ರೇಟ್ ಕಮ್ಮಿ ಇದೆ.
ಹ್ಞೂ ಹ್ಞೂ ಇಲ್ಲಿ ರೇಟ್ ಕಡಿಮೆ.
ಹ್ಞೂ, ನಿಜ ನಿಜ ಹೇಳ್ತಾ ಇದ್ದೀನಿ ನಾನು. ನಮ್ಮ ಎಲೆ ಮಾರ್ಕೆಟಲ್ಲಿರುವಂಥ ಬಜಾರಲ್ಲಿರುವ ಅಂಗಡಿಗಳಿವೆಲ್ಲನೂ.
ನಾಲ್ಕು ಪಡಗ್ಲೆ, ನಾಲ್ಕು ಪಡಗ್ಲೆ.
ನೀನೇನು ಮಾಡ್ತಾ ಇದೀಯಾ?
ಏನಿದು?
ಇದೇನಿದು?
ಇದು ಬಂದು ನಾನು ವೀಡಿಯೋ ಮಾಡಿ ಹೇಳ್ತೀನಿ.
ಹಾಂ, ಹೇಳಪ್ಪ.
ಇದು ಗಣೇಶ ಹಬ್ಬಕ್ಕೆ ವಿಶೇಷ.
ಹಾಂ,
ನಾಗ ಹುತ್ತಕ್ಕೆ ಪೂಜೆ ಮಾಡುವಾಗ ನಾಗ ಚಿನ್ನ ಬಿಡ್ತಾರೆ.
ಓ, ನಾಲ್ಕು ಪೇಡಿಗೆ ನೀವು? ಬೆಳ್ಳಿದು ಬಂಗಾರದು?
ಬೆಳ್ಳಿ ನಾಗರ, ಚಿನ್ನ ನಾಗರ ಅಂತ ವರ್ಷಕ್ಕೊಂದ್ಸಾರಿ ಗಣೇಶ ಹಬ್ಬಕ್ಕೆ ಪೂಜೆ ಮಾಡುವಾಗ ಹಾಕ್ತಾರೆ.
ಹ್ಞೂ
ಬಟ್ ಷಷ್ಠಿಗೆ ಮಾಡ್ತಾರೆ ರೈತರು.
ಹಾಂ
ಷಷ್ಠಿಗೆ ಬೋರತ್ತ ಪೂಜೆ ಮಾಡ್ತಾರಲ್ಲ, ಆವಾಗ ಹಾಕ್ತಾರೆ.
ಹಾಂ, ಹೌದಾ?
ಮತ್ತು ಬ್ರಾಹ್ಮಣಸು ಹಾಕ್ತಾರೆ.
ಬೆಳ್ಳಿ ಪೆಡಿಗೆ ಬಂಗಾರದ ಪೆಡಿಗೆ ಎಷ್ಟದು?
ಅವು ಹತ್ತು ರೂಪಾಯಿ ಜೊತೆ.
ಕವರ್ ಎಷ್ಟಿದು? ಬರೀ ಹತ್ತು ಜೋ ಅದರಲ್ಲಿರೋ ಹತ್ತು ರೂಪಾಯಿ ಒಂದು ಜೊತೆ.
ಬೆಳ್ಳಿ ನಾಗರ, ಚಿನ್ನ ನಾಗರ. ಓಕೆ,
ಸೊ ಇದು ತುಂಬ ವಿಶೇಷ, ಜಾಸ್ತಿ ಜನಕ್ಕೆ ಗೊತ್ತಿಲ್ಲ.
ಹೌದು,
ಈ ಟೈಮಲ್ಲಿ ಹುತ್ತಕ್ಕೆ ಹಾಲು ಹಾಕುವಾಗ ಇದನ್ನ ಒಂದೊಂದು ಹಾಕ್ ಹಾಕ್ಬೇಕಾಗ್ತದೆ.
ಬೆಳ್ಳಿ ನಾಗರ, ಚಿನ್ನ ನಾಗರ.
ಸೂಪರ್ ಸೂಪರ್. ನೋಡಿ, ಇವತ್ತು ಇಷ್ಟೊಂದು ದೊಡ್ಡ ವಿಷಯ ಕಲ್ತ್ಕೊಂಡ್ರಿ ನೀವು. ಬೆಳ್ಳಿ ನಾಗರ ಚಿನ್ನ ನಾಗರನ ಎಡೆಗೆ ನೀ ಹಾಲು ಹಾಕುವಾಗ ಅದನ್ನು ಹಾಕ್ಬೇಕಾಗ್ತದೆ. ಎಲೆ ಮಾರ್ಕೆಟಲ್ಲಿರುವಂಥ ಒಂದು ಮಾರ್ಕೆಟ್ ಇದು. ಜನಗಳ ಸಾಗರ, ಜನ ಸಾಗರ ಅಂತಿದ್ದಾರೆ ಜನ. ನೀವು ನೋಡ್ತಾ ಇದ್ದೀರಾ, ಅಂಗಡಿಗಳೆಲ್ಲ ಫುಲ್ ಬಿಸಿ, ಜನನೂ ಜೋರಾಗಿದ್ದಾರೆ.